BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಇದಕ್ಕಿಂತ ಮುಂಚೆ ಒಬ್ಬ ಎಲೆಕ್ಷನ್ ಕಮಿಷನರ್ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ ಕಾರಣ ಏನು? ಇವ್ರು ಬಂದ ಮೇಲೆ ಮೂರು ರಾಜ್ಯಗಳಲ್ಲಿ, ಒಂದು ರಾಜ್ಯದಲ್ಲಿ ಆ, ಆ, ಹರಿಯಾಣದಲ್ಲಿ ಇರ್ತಕ್ಕಂಥ ಎರಡು ಕೋಟಿ ಓಟ್ನ ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗುತ್ತೆ, ಉಲ್ಟಾ ಆಗುತ್ತೆ ಬಿಹಾರ್ನಲ್ಲಿ. ಬಿಹಾರ್ನಲ್ಲಿ ಅರವತ್ತೈದು ಲಕ್ಷ ಓಟ್ ಕಮ್ಮಿ ಮಾಡ್ತಾರೆ. ಕಾರಣ ಏನು? ಅರವತ್ತೈದು ಲಕ್ಷ ಓಟ್ ತೆಗೆದಿದ್ನ ಡಿಜಿಟಲ್ ಫಾರ್ಮ್ಯಾಟ್ನಾಗ ಒಂದು ಮೋದಿ ಸಾಹೇಬರು ಬಹಳ ದೊಡ್ಡ ನಾನು ವಿಶ್ವಗುರು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ ಸಾಹೇಬರು. ನಿಮಗೊಂದು ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ ಒಂದು ವೋಟರ್ ಲಿಸ್ಟ್ ಕೊಡಕ್ ಬರಲ್ವಾ? ಏನ್ರಿ, ಡಿಜಿಟಲ್ ಫಾರ್ಮ್ಯಾಟ್ ವೋಟರ್ ಲಿಸ್ಟ್ ಕೊಡಲ್ಲ ಬರಲ್ವಾ? When you are not able to give digital format in digital format in voter list, what sort of election you want to conduct? ಆಮೇಲೆ ಎಲೆಕ್ಷನ್ ಕಮಿಷನರ್ಗೆ ಒಂದು ರೈಟ್ ಇದೆ. ಎಲ್ಲ ವೋಟರ್ ಲಿಸ್ಟ್ನಲ್ಲಿ ಒಂದು ಸಾಫ್ಟ್ವೇರ್ ಇದೆ, ಫೇಕ್ ವೋಟರ್ ಚೆಕ್ ಮಾಡ್ತಕ್ಕಂಥ ಸಾಫ್ಟ್ವೇರ್ ಬೇಕಂತ ಇಂಡ್ಯೂಸ್ ಮಾಡಿಲ್ಲ. ಹದಿನಾಲ್ಕು ಲಕ್ಷ ಓಟು ಫೇಕ್ ವೋಟ್ಸ್ ಇದಾವೆ. ಅರವತ್ತೈದು ಲಕ್ಷ ಓಟನ್ನ ತೆಗೆದಿದ್ದಾರೆ, ಇಪ್ಪತ್ತು ಲಕ್ಷ ಓಟ್ನ ಆಡ್ ಮಾಡಿದ್ದಾರೆ. ಮೂರು ಲಕ್ಷ ಓಟ್ಗಳು ಝೀರೋ ಅಕೌಂಟ್ನಲ್ಲಿ ಇದಾವೆ, ಝೀರೋ ಮನಿ ಅಂತ ತೋರಿಸಿದ್ದಾರೆ. ಅದರ ಜೊತೆಗೆ ವಿಶ್ವಗುರು ಸಾಹೇಬರು ಹತ್ತತ್ತು ಸಾವಿರ ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಓಟಿಗೆ ದುಡ್ಡು ಕೊಟ್ಟಿದ್ದಾರೆ, ಖರೀದಿ ಮಾಡಿದ್ದಾರೆ. ಮತ್ತೆ ಇದೆಲ್ಲ ಮಾಡಿದ್ರು ಕೂಡ ಆರ್ ಜೆ ಡಿಗೆ ಇಪ್ಪತ್ಮೂರು ಪರ್ಸೆಂಟ್ ವೋಟ್ ಶೇರ್ ಬಂದು ಇಪ್ಪತ್ತೈದು ಸೀಟ್ ಬಂದಿದೆ. ಬಿಜೆಪಿಗೆ ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ನೂರ ಒಂದು ಸೀಟ್ ಬಂದಿದೆ. ಜೆ ಡಿ ಯುಗೆ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ಅವ್ರಿಗೆ ಎಂಬತ್ತೊಂಬತ್ತು ಸೀಟ್ ಬಂದಿದೆ. ಇಪ್ಪತ್ತೈದು ವರ್ಷ ಯಾವುದೇ ಒಂದು ರಾಜಕೀಯ ಪಕ್ಷ ಆಡಳಿತ ಮಾಡಿ ಸ್ಟ್ರೈಕ್ ರೇಟ್ ತೊಂಬತ್ತು ಪರ್ಸೆಂಟ್ ಇರ್ಬೇಕಂತಂದ್ರೆ ನೀವು ಹೇಳ್ಕೊಂಡು ಯೋಚನೆ ಮಾಡಿ ನೋಡ್ರಿ. ರಾಮವಿಲಾಸ್ ಪಾಸ್ವಾನ್ ಪಾರ್ಟಿ ಕಳೆದ ಬಾರಿ ನೂರ ಮೂವತ್ನಾಲ್ಕು ಸೀಟ್ ಪುಣ್ಯಾತ್ಮ ಕಂಟೆಸ್ಟ್ ಮಾಡಿದ್ದ. ಅವನಿಗೆ ಕನಿಷ್ಠ nearing five point seven percent ಆರು ಪರ್ಸೆಂಟ್ ವೋಟ್ ಶೇರ್ ಇತ್ತು. ಈ ಬಾರಿ ಕೇವಲ ಇಪ್ಪತ್ತೇಳು ಇಪ್ಪತ್ತೇಳು ಸೀಟ್ನಲ್ಲಿ ಕಂಟೆಸ್ಟ್ ಮಾಡಿ ಅದೇ ಆರು ಪರ್ಸೆಂಟ್ ವೋಟ್ ಶೇರ್ ಇದೆ. ಸಾಧ್ಯ ಇದಾವೆ ಇವೆಲ್ಲ?
ಅಂದ್ರೆ ಕಾಂಗ್ರೆಸ್ ಯಾವ ರಾಜ್ಯದಲ್ಲಿ ಸೋಲುತ್ತೆ ಅಲ್ಲಿ ಮತಚೋರಿ ಅಂತಂದು ಆರೋಪ ಮಾಡುತ್ತೆ, ಸುಳ್ಳು ಆರೋಪ ಮಾಡುತ್ತೆ ಅಂತ ಹೇಳ್ತಾರೆ ಸರ್ ಬಿಜೆಪಿ.
ಎಲ್ಲ ಆರೋಪ ಮಾಡಿದ್ರು, ಎಲ್ಲ ಆರೋಪ ಅದೇ ಅವ್ರು ಹೇಳ್ಕೊಂಡು ಅಡ್ಡಾಡ್ಬೇಕಲ್ಲ, ಮತ್ತೆ ಅವ್ರು ಮಾಡ್ತಾರೆ ಹೇಳ್ತೀವಿ, ಮಾಡಿಲ್ವಾ? ಈಗ ಮಹಾರಾಷ್ಟ್ರದಲ್ಲಿ ನಲವತ್ತೈದು ಲಕ್ಷ ವೋಟ್ ಆಡ್ ಮಾಡಿದ್ದಾರೆ. ನೀವು ಇಲ್ಲೇ ಇದ್ದೀರಿ, ನೀವು ಎಲೆಕ್ಷನ್ ಕಮಿಷನರ್ ವೆಬ್ಸೈಟ್ ಓಪನ್ ಮಾಡ್ರಿ. Election commissioner open election commissioner open website open ಮಾಡಿ ಡೀಟೇಲ್ಸ್ ಕೊಡಿ ನೋಡೋಣ. ನೀವು ಚೆಕ್ ಮಾಡಿರಲ್ಲ ಎಲೆಕ್ಷನ್ ಕಮಿಷನ್ ಈಗ ಓಪನ್ ಮಾಡ್ಬಿಡಮ್ಮ ನೀನು. ಎಲೆಕ್ಷನ್ ಮಾತಾಡಕ್ ಬಿಡ್ರಿ.
ಅಂದ್ರೆ ಬಿಜೆಪಿ ಎಲ್ಲ ಹೇಳಿ ಸರ್.
ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ ನ ನೀವು ಓಪನ್ ಮಾಡಿ ಯಾವ್ದನ್ನ ಒಂದು ಡೀಟೇಲ್ಸ್ ಕೊಡಿ ನೋಡೋಣ. ಏನ್ ಡೀಟೇಲ್ಸ್ ಸಿಗ್ಬೋದು ಹೇಳ್ರಿ ಆನ್ಲೈನ್. ಯಾಕೆ ಕೊಡಲ್ಲ? ಯಾಕೆ ಬಹಿರಂಗ ಪಡಿಸ್ತಲ್ಲ ನೀವು? ಆಮೇಲೆ ಎಲೆಕ್ಷನ್ ಕಮಿಷನ್ ಅಧಿಕಾರ ವ್ಯಾಪ್ತಿ ಸುಪ್ರೀಂ ಕೋರ್ಟ್ ಅದನ್ನ ಚಕ್ಕೆ ಮಾಡಬಾರ್ದು, ಅದನ್ನ ರೂಲ್ ಮಾಡ ಯಾವ ರೀತಿ ಯಾಕೆ ರೂಲ್ ತಂದ್ರು? ಯಾವುದೇ ರೀತಿಯಾದಂತ ಸೊ ಎಲೆಕ್ಷನ್ ಕಮಿಷನ್ ನ ಸುಪ್ರೀಂ ಕೋರ್ಟ್ ಡೈರಿಂದ ಹೊರಗೆ ಹಾಕಿಟ್ರು, ಕಾರಣ ಏನು? ಇದಕ್ಕಿಂತ ಮುಂಚೆ ಒಬ್ಬ ಎಲೆಕ್ಷನ್ ಕಮಿಷನರ್ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ ಕಾರಣ ಏನು? ಇವ್ರು ಬಂದ ಮೇಲೆ ಮೂರು ರಾಜ್ಯಗಳಲ್ಲಿ, ಒಂದು ರಾಜ್ಯದಲ್ಲಿ ಆ, ಆ, ಹರಿಯಾಣದಲ್ಲಿ ಇರ್ತಕ್ಕಂಥ ಎರಡು ಕೋಟಿ ಓಟ್ನ ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗುತ್ತೆ, ಉಲ್ಟಾ ಆಗುತ್ತೆ ಬಿಹಾರ್ನಲ್ಲಿ. ಬಿಹಾರ್ನಲ್ಲಿ ಅರವತ್ತೈದು ಲಕ್ಷ ಓಟ್ ಕಮ್ಮಿ ಮಾಡ್ತಾರೆ. ಕಾರಣ ಏನು ಅಂದ್ರೆ ಇದ್ರಾಗ ನೀವ್ ಹೇಳೋ ಪ್ರಕಾರ ಏನು ಗಫಲ ಆಗಿಲ್ಲ ಅಂತ ಅರ್ಥನಾ?
ಅಲ್ಲ ಸರ್, ಈಗ ರಾಜ್ಯದಾಗ ಬಹುಮತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸರ್,
ಅಂದ್ರೆ ಎಲ್ಲಿ ಈಗ ರಾಜ್ಯದಲ್ಲಿ ನಿಮ್ಮ ಸರ್ಕಾರದ ಎಲ್ಲಿ ಓಟ್ ಚೋರಿ ಆಗಿದೆ ಅಂತ ಹೇಳಿ ಯಾಕೆ
ಅಸೆಂಬ್ಲಿಯಲ್ಲಿ ಪ್ರಾರಂಭ ಆಯ್ತ್ರಿ ಇದು, ಅಸೆಂಬ್ಲಿಯಲ್ಲಿ ಗಟ್ಟಿಯಾಗಿ ಪ್ರಾರಂಭ ಆಗಿದೆ. ಈಗ
ಮತ್ತೆ ರಾಜ್ಯದಾಗ ಕೇಂದ್ರದಾಗ ಬಿಜೆಪಿ ಸರ್ಕಾರ ಇದ್ರು ರಾಜ್ಯದಲ್ಲಿ ಹೈಯೆಸ್ಟ್ ಕಾಂಗ್ರೆಸ್ ಗೆದ್ದಿದೆಯಲ್ಲ ಸರ್, ಇದಕ್ಕೆ ಏನ್ ಹೇಳ್ತೀರಿ?
ಈ ಎಲೆಕ್ಷನ್ ಈ ಎಲೆಕ್ಷನ್ ಈ ಎಲೆಕ್ಷನ್ ಕಮಿಷನರ್ ಯಾವಾಗ ಬಂದ್ರು? ಯಾರು ಯಾರು ಬಂದ್ರು? ಜ್ಞಾನೇಶ್ವರ್ ಬಾಬಾ ಏನ್ ಬಂದ್ರು, ಅವರಿಂದ ಅವ್ರಿಗೆ ಸಹಕಾರ ಆಗ್ತದೆ. ಅದಕ್ಕೆ ನಾವು ಪ್ರೂಫ್ ಕೊಡ್ತಾ ಇದ್ದೀವಿ ಅಲ್ರಿ. ನೀವು ಹೇಳೋದು ಪಾರ್ಲಿಮೆಂಟ್ ಚುನಾವಣೆ ಆಯ್ತು, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಮಹಾರಾಷ್ಟ್ರದಲ್ಲಿ ಮತ್ತೆ ಚುನಾವಣೆ ಬಂತು. ಐದು ತಿಂಗಳಲ್ಲಿ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗ ಸಾಧ್ಯತೆ ಇದೆಯಾ? ನಿಮಗೆ ಇಷ್ಟೆಲ್ಲ ಅನುಭವ ಇದೆಯಲ್ಲ ರಾಜಕಾರಣ, ನಿಮಗೂ ಅನುಭವ ಇದೆ, ನಿಮಗೂ ಅನುಭವ ಇದೆಯಲ್ಲ ರಾಜಕಾರಣ, ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಮಗೂ ಅನುಭವ ಇದೆ. ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಗುತ್ತೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲ್ತದೆ. ಎಲ್ಲಿ ಬಿಜೆಪಿ ಸೋಲ್ತದೆ. ಐದೇ ತಿಂಗಳಲ್ಲಿ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗುತ್ತೆ, ಬಿಜೆಪಿ ಗೆಲ್ತದೆ. ಅಂದ್ರೆ ಅರ್ಥ ಏನು? ಅಂದ್ರೆ ಯಾರಿಗೆ ಸೋಲ್ಸಿದ್ರು ಜನ ಪಾರ್ಲಿಮೆಂಟ್ ನಲ್ಲಿ? ಈ ದೇಶದ ಪ್ರಧಾನಮಂತ್ರಿ ಬೇಡ ಅಂತ ಯಾರು ಹೇಳಿದ್ರು? ಬಿಜೆಪಿ ಹೇಳಿದ್ರು, ಜನ ಹೇಳಿದ್ರು. ಅದೇ ಆರು ತಿಂಗಳನಾಗೆ ಮತ್ತೆ ಜನ ಮೋದಿ ಸಾಹೇಬ್ರು ಬೇಕಂತ ಅಸೆಂಬ್ಲಿಗೆ ಹೇಳ್ತದ? ನಾನು ಕೇಳ್ತಕ್ಕಂಥ ಪ್ರಶ್ನೆ
ಅಂದ್ರೆ ಓಟ್
ಬಿಹಾರ್
ಈಗ
ಚೋರಿ
ಅಂದ್ರೆ ಚುನಾ
ಬಿಹಾರದ ಚುನಾವಣೆ
ಆಗ್ತಾ ಇದೆಯಾ ಕೇಂದ್ರ ಸರ್ಕಾರದಿಂದ ಚುನಾವಣೆ?
ಅದೇ ಅಲ್ರಿ, ಇಷ್ಟೆಲ್ಲ ಹೇಳಿದ್ರು ಕೂಡ ಮತ್ತೆ ನೀವು ಅದನ್ನೇ ಕೇಳ್ತಿದ್ರಿ.
ಅಲ್ಲ ಸರ್,
ಅಲ್ಲ ಸರ್, ಈಗ ಬಿಹಾರದ ಚುನಾವಣೆ ನಂತರ ರಾಜ್ಯದ ಎಲ್ಲ ಸಚಿವರಿಗೆ ಮತ್ತು ಕಾಂಗ್ರೆಸ್ನವರಿಗೆ ನಡಕ ಶುರು ಆಗಿದೆ ಅಂತ ಬೀದರ್ನ ಒಬ್ರು ಶಾಸಕರು.
ನೀನು ನಾವ್ ಹಿಂಗೆ ಇದೀವಲ್ಲ ಗಟ್ಟಿ ನಡಕ್ ನೋಡಿ ನೋಡ್ಕೊಂಡು ನೋಡ ನಡಕಲ್ಲ ಪಡಕಲ್ಲ ಏನಿದೆ
ಇಲ್ಲ, ಇಪ್ಪತ್ತೆಂಟಕ್ಕೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಬಿಜೆಪಿ ಅವ್ರು
ಇಪ್ಪತ್ತೆಂಟು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾರೆ ಸರ್.
ಅಲ್ರಿ.
ಹೇಳ್ತಿದಾರಲ್ಲ.
ಅದೇ ಅವ್ರಿಗೆ ಯಾಕಂದ್ರೆ ವೋಟ್ ಲಿಸ್ಟ್ ಮೇಲೆ ಎಲೆಕ್ಷನ್ ಕಮಿಷನ್ ಅಲ್ಲಿ ಬಹಳ ನಂಬಿಕೆ ಇದೆ.
ಅಂದ್ರೆ ಜನರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ, ಬರೀ ಇದ್ರೆ.
ಇಲ್ಲ ಅಲ್ಲ, ಜನರ ಮೇಲೆ ನಂಬಿಕೆ, ಅವ್ರ ವೋಟ್ ಶೇರ್ ಅಷ್ಟೇ ಇದೆ ಅಲ್ರಿ.
ಅಂದ್ರೆ
ಈಗ ನೋಡ್ರಿ, ಒಂದು ಥಂಬಿಂಗ್ ಮೆಜಾರಿಟಿ ಬಂದ್ರೆ ವೋಟ್ ಶೇರ್ನ ಜಾಸ್ತಿ ಆಗ್ಬೇಕಿಲ್ಲ. ಇನ್ನೂರು ಸೀಟು, ಇನ್ನೂರ ಇಪ್ಪತ್ತು ಸೀಟ್ನಲ್ಲಿ, ಇನ್ನೂರ ನಲ್ವತ್ತು ಸೀಟ್ನಲ್ಲಿ ಇನ್ನೂರು ಸೀಟ್ ಬಂದ್ಮೇಲೆ ಕಳೆದ ಚುನಾವಣೆಗೆ ಈ ಚುನಾವಣೆ ವೋಟ್ ಶೇರ್ನ ಜಾಸ್ತಿ ಆಗ್ಬೇಕು. ವೋಟ್ ಶೇರ್ ಸೇಮ್ ಇದೆಯಲ್ಲ, ವೋಟ್ ಶೇರ್ ಸೇಮ್ ಇದ್ದು ಯಾಕೆ ನೀವು ಜಾಸ್ತಿ ಗೆಲ್ತೀರ ಅಂತಂದ್ರೆ ಇರ್ತಕ್ಕಂಥ ಅರವತ್ತೈದು ಲಕ್ಷ ವೋಟ್ ತೆಗೆದು ಬಿಟ್ಟಿದ್ದೀರಿ ಹೊರಗಡೆ. ಇದು ಕಾಣ್ತತ್ತಲ್ರಿ, ಮೇಲ್ನೋಟಕ್ಕೆ ಕಾಣ್ತತ್ತಲ್ರಿ.
ಅಂದ್ರೆ ಚುನಾವಣಾ ಆಯೋಗ ಮುಂದಿಟ್ಕೊಂಡು ರಾಜ್ಯದಲ್ಲಿ ಎಲ್ಲಾ ರಾಜ್ಯದಲ್ಲಿ ಗೆಲ್ತಾ ಇದೆ ಅಂತೀರಾ ಸರ್ ಬಿಜೆಪಿ?
ಚುನಾವಣಾ ಆಯೋಗದವರು ಅವರು ಪ್ರಾರಂಭ ಮಾಡಿದಾಗ ಕೇವಲ ಐದು ದಿನದಲ್ಲಿ ಮತ್ತೆ ನಾಲ್ ಮೂರು ಲಕ್ಷ ಓಟ್ ಜಾಸ್ತಿ ಆಯ್ತದ. ನೋಡಿದಿರ್ತಾನೆ ನೀವು ಟಿವಿಯಲ್ಲಿ ನೋಡಿದಿರ್ಲೋ? ಮೂರು ಲಕ್ಷ ಓಟ್ ಡಿವೈಡೆಡ್ ಬೈ ಇನ್ನೂರ ಇಪ್ಪತ್ನಾಲ್ಕು ಅಂದ್ರೆ ಎಷ್ಟಾಯ್ತಪ್ಪ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ? ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ಓಟ್ ಆಯ್ತು. ಇಪ್ಪತ್ತು ಸಾವಿರ ಓಟು ರಾತ್ರಿ ರಾತ್ರಿ ಐದು ದಿನದಲ್ಲಿ ಚಾರ್ಜ್ ಜಾಸ್ತಿ ಆಗ್ಬಿಡುತ್ತ? ಮೂರು ಲಕ್ಷ ಓಟ್ಗಳು ಜಾಸ್ತಿ ಆಗ್ಬಿಡ್ತಾವ? ನೀವು ಒಪ್ತಿರದ್ನಾ?